ಶುರು ಮಾಡಿ.
सदर साहब, इधर देखो। हाँ, ओके।
लाइट ऑफ करो बेटा, लाइट ऑफ करो,
लाइट अंदर बेटा, लाइट फुल फुल ऑफ करना का।
العزيز الجبار المتكبر.
ದಾರುಲ್ ಉಲೂಮ್ ಇಸ್ಲಾಂ ಮದ್ರಸಾದಿಂದ ಒಂದು ಕಂಪ್ಯೂಟರ್ ತರಬೇತಿ ಆಯ್ಕೆ ಮಾಡಿದ್ದಾರೆ. ಇದು ಉತ್ತಮವಾಗಿರುತ್ತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನೀವೇ ಅನೇಕ ಪೋಷಕರು ಇದರಲ್ಲಿ ಯಾವುದೇ ಮಕ್ಕಳಿಗೆ ಒಂದು ಶಾಲಾ ದೃಢೀಕರಣಕ್ಕೆ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಬೇಕು ಅಂತ ಹೇಳಿದ್ರೆ 800ರಿಂದ 1000 ರೂಪಾಯಿ ನೀವು ಖರ್ಚು ಮಾಡಿ ಹೋಗ್ತೀರಾ. ಎಲ್ಲವನ್ನು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದಿಂದ ಆನ್ಲೈನ್ ಅರ್ಜಿ ಹಾಕೋದು ಅವಕಾಶ ಕೊಟ್ಟಿದೆ. ಇದರಿಂದ ಏನು ಉಪಯೋಗ? ನೀವು ಕಂಪ್ಯೂಟರ್ ಕಲೀರಿ, ಕಂಪ್ಯೂಟರ್ ಆನ್ಲೈನ್ ಅರ್ಜಿ ಹಾಕೋದು ಕೂಡ ನೀವು ಕಲ್ತ್ರೆ ಮುಂದೆ ದಿನಗಳಲ್ಲಿ ನಿಮ್ಮ ಅರ್ಜಿಗಳು ತಾವೇ ಹಾಕಬಹುದು. 25 ರೂಪಾಯಿ ಅರ್ಜಿಗೆ ಹೋಗಿ 1000 ರೂಪಾಯಿ, 2000 ರೂಪಾಯಿ ಅನೇಕ ಇದರಲ್ಲಿ ಇಲ್ಲಿ ಕುಂತವರು ನಮ್ಮ ಮಹಿಳೆಯರು ಇದ್ದಾರೆ. ಅನೇಕ ಜನ ಒಂದು ಇನ್ಕಮ್ ಸರ್ಟಿಫಿಕೇಟ್ 800, 1000, 2000 ಎಲ್ಲ ಕೊಟ್ಟಿದ್ದೀರಾ. ಅರಿವಿದ್ದವರು ಏನ್ ಮಾಡ್ತಿದ್ದಾರೆ, ಇಲ್ಲ ನಿಮ್ಗೆ 1000 ರೂಪಾಯಿನೇ ಕೊಡಬೇಕು, ಆಗಲ್ಲ ಅಂತ ಸುಳ್ಳು ಹೇಳ್ತಾರೆ. ಯಾವುದೂ ಇಲ್ಲ. ಸರ್ಕಾರದಿಂದ ಸರ್ಟಿಫಿಕೇಟು, ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಷನ್ ಮಾಡೋದು ಎಲ್ಲ ಇರುತ್ತೆ. ಮತ್ತೆ CSC centre ಅಂತೇಳಿ ನೀವು ಅರ್ಜಿ ಹಾಕಿ ನೀವು ಸ್ವತಃ ನೀವು ಮಾಡ್ಕೋಬಹುದು. ಒಂದು ನೀವು ಕಂಪ್ಯೂಟರ್ ಕಲ್ತಾದ್ಮೇಲೆ ನಮ್ಮ Malenada Rahasya ವಾರಪತ್ರಿಕೆ ಮತ್ತು ಸುದ್ದಿಮನೆ ಡಿಜಿಟಲ್ ಮೀಡಿಯಾ ವತಿಯಿಂದ ನಿಮ್ಗೆ ಏನು ಆನ್ಲೈನ್ ಅರ್ಜಿ ಹಾಕೋದು, ಏನು ನಿಮ್ಗೆ ತರಬೇತಿ ಕೊಡಬೇಕು, ಆ ತರಬೇತಿಯನ್ನು ಆನ್ಲೈನ್ ಮೂಲಕನೇ ನಿಮ್ಗೆ ನಾವು ಹೇಳ್ಕೊಡ್ತೀವಿ. ನೀವು ಒಬ್ಬೊಬ್ಬರು ಒಂದೊಂದು ಏರಿಯಾದಲ್ಲಿ ನೀವು ಇನ್ಕಮ್ ಸರ್ಟಿಫಿಕೇಟ್ ಮಾಡೋದು ತಯಾರಿ ಮಾಡ್ಕೊಬಿಟ್ರು ಅಂದ್ರೆ ನಿಮ್ಮ 1000 ರೂಪಾಯಲ್ಲಿ 20 ರೂಪಾಯಿ ಬರೀ ಹೋದ್ರೆ ಉಳಿದಿರೋದಷ್ಟು 975 ರೂಪಾಯಿ ನಿಮ್ಮದು ಉಳಿಯುತ್ತೆ. ಆ 975 ನಿಮ್ಮ ಮನೆಯ ಖರ್ಚನ್ನು ಮಾಡ್ಕೋಬಹುದು. ಉತ್ತಮ ಒಂದು ಕೆಲಸ ಮಾಡ್ತಾರೆ. ಯಾಕಂದ್ರೆ ನನಗೆ ಕಂಪ್ಯೂಟರ್ ಅಂತ ಹೇಳಿದ್ರು, ನಾನೇನ್ ತಿಳ್ಕೊಂಡೆ ಕೇವಲ ಒಂದು ಕಂಪ್ಯೂಟರ್ ಕೊಡ್ತಾ ಇದಾರೆ ಅಂತ ಹೇಳಿ. ಅಲ್ಲಿ ಬಂದಾಗ ಒಂದು ಕಂಪ್ಯೂಟರ್ ಕ್ಲಾಸ್ ಮಾದರಿಯಲ್ಲೇ ಮಾಡಿದ್ದಾರೆ. ಯಾಕಂದ್ರೆ ಅನೇಕರು ಹೇಳ್ತಾರೆ ಮದ್ರಸಾ ಅಂತ ಹೇಳಿದ್ರೆ ಕೇವಲ ಅರಬ್ಬಿ ಓದಿಸ್ತಾರೆ, ಮುಸಲ್ಮಾನ ಹೆಣ್ಣು ಮಕ್ಕಳಿಗೆ ಒಳಗಿರುವ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ. ಕಂಪ್ಯೂಟರ್ ಕಲಿಸ್ತಾ ಇದಾರೆ ಅಂತ ಹೇಳಿ ಒಂದು ಹೆಣ್ಣು ಮಗಳು ಕಂಪ್ಯೂಟರ್ ಕಲ್ತಾದ್ಮೇಲೆ ಮುಂದಿನ ದಿನಗಳಲ್ಲಿ ಆ ಹೆಣ್ಣು ಮಗಳು ನೌಕರಿನೂ ಆಗಬಹುದು, ಬ್ಯಾಂಕ್ಗಳಲ್ಲೂ ಕೆಲಸ ಮಾಡಬಹುದು. ಇನ್ನು ಉತ್ತಮ ಸೇವೆ ಮಾಡಿದ್ದಾರೆ. ನನ್ನ Malenada Rahasya ಮತ್ತೆ ಸುದ್ದಿಮನೆ ತಂಡದ ವತಿಯಿಂದ ನನ್ನ ಸಮಿತಿಯ ಎಲ್ಲಾ ಸದಸ್ಯರಿಗೆ ಹಾಗೂ ಈ ಭಾಗದ ಎಲ್ಲಾ ನಾಗರಿಕರಿಗೆ, ಯಾಕಂದ್ರೆ ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಾಗರಿಕರ ಬೆಂಬಲ ಇರಲೇಬೇಕು. ನಾಗರಿಕರ ಬೆಂಬಲ ಇಲ್ದಂಗೆ ಯಾವುದೇ ಕಮಿಟಿ ಇರಲಿ, ಯಾವುದೇ ಸದಸ್ಯರಲ್ಲಿ, ಯಾವುದೇ ರಾಜ್ಯಾಧ್ಯಕ್ಷರಾಗ್ಲಿ ಏನು ಕೆಲಸ ಮಾಡೋಕ್ಕಾಗಲ್ಲ. ಮುಖ್ಯವಾಗಿ ನನ್ನ ಈ ಸ್ಥಳೀಯ ಎಲ್ಲಾ ನಾಗರಿಕರಿಗೆ ನಮ್ಮ ತಂಡದ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ.
ಮದ್ರಸಾ ಹಿದಾಯತುಲ್ ಇಸ್ಲಾಂ ಜನ್ನತ್ ನಗರ್ ಸಾಗರ್ ಜಾಮಿಯಾ ಗ್ರೂಪ್ ವತಿಯಿಂದ ನಾವು ಉಚಿತವಾಗಿ ಕಂಪ್ಯೂಟರ್ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ದಿನಾಂಕ 25/8/2025ರಿಂದ ಅದರದ್ದು ಅಡ್ಮಿಷನ್ ಅನ್ನು ಶುರು ಮಾಡಲಾಗುತ್ತಿದೆ. ಅದಕ್ಕೆ ಆಧಾರ್ ಕಾರ್ಡ್ ಜೆರಾಕ್ಸು ಹಾಗೂ ಪಾಸ್ಪೋರ್ಟ್ ಸೈಜು ಮೂರು ಫೋಟೋವನ್ನು ತಗೊಳ್ತೀವಿ. ನಮ್ಮಲ್ಲಿ ಬೇಸಿಕ್ಕು, ಟ್ಯಾಲಿ, ಎಕ್ಸೆಲ್ ಈ ಮೂರು ಕಂಪ್ಯೂಟರನ್ನು ಮೂರು ಕೋರ್ಸನ್ನು ಉಚಿತವಾಗಿ ನಮ್ಮ ಸಮುದಾಯ ಹೆಣ್ಣು ಮಕ್ಕಳಿಗೆ ಮಾತ್ರ ಉಚಿತವಾಗಿ ತರಬೇತಿ ಕೊಡ್ತಾ ಇದ್ದೀವಿ. ಈ ಒಳ್ಳೆ ಅವಕಾಶವನ್ನು ನೀವೆಲ್ಲರೂ ಉಪಯೋಗಿಸಿಕೊಳ್ಳಿ. ಈ ಉಚಿತವಾಗಿ ಕಲಿಸುವ ಕಾರಣ ಏನಂತ ಹೇಳಿದರೆ, ದುಡ್ಡು ಕೊಟ್ಟು ಕಲಿಯಕ್ಕೆ ಆಗೋದಿಲ್ಲ. ಇಂಥ ಮಕ್ಕಳಿಗೆ ನಾವೊಂದು ಉಚಿತವಾಗಿ ಕಲಿಸೋಕ್ಕೆ ಇದು ಮಾಡಿದ್ವಿ. ಮತ್ತು ಇಲ್ಲಿ ಕಲ್ತಿದ ನಂತರ ಅವ್ರ ಫ್ಯೂಚರಲ್ಲಿ ಮುಂದೆ ಉಪಯೋಗಿಸ್ಬೋದು. ಇಂಥ ಒಳ್ಳೆ ಕಾರ್ಯಕ್ಕೆ ಎಲ್ಲರೂ ನಮ್ಮ ಸಮುದಾಯದ ಹೆಣ್ಣು ಮಕ್ಕಳು ಎಲ್ಲರೂ ಇದು ಒಂದು ಒಳ್ಳೆ ಕಾರ್ಯ, ಇದಕ್ಕೆ ನೀವು ಉಪಯೋಗಿಸ್ಕೊಳ್ಳಿ.
ಮದ್ರಸಾ ಹಿದಾಯತುಲ್ ಇಸ್ಲಾಂ ಕಮಿಟಿಯಿಂದ ಜಾಮಿಯಾ ಗ್ರೂಪ್ ಇವರಿಂದ ಉಚಿತವಾಗಿ ಕಂಪ್ಯೂಟರ್ ತರಬೇತಿ ನೀಡಲಾಗುತ್ತಿದೆ. ಇದರ ಉಚಿತವಾಗಿ ಕಂಪ್ಯೂಟರ್ ತರಬೇತಿ ನೀಡುವ ಉದ್ದೇಶ ನಮ್ಮ ಸಮುದಾಯದ ಬಡ ಮಕ್ಕಳಿಗೆ ಹಾಗೂ ಬಡ ಮಕ್ಕಳಿಗೆ ಉಚಿತವಾಗಿ ತರಬೇತಿ ಕೊಡುವ ಉದ್ದೇಶ ಏನೆಂದರೆ, ಅವರು ಅವರ ಮುಂದಿನ ಫ್ಯೂಚರ್ನಲ್ಲಿ ಒಂದು ವಿದ್ಯೆಯನ್ನು ಕಲಿತು, ಅವರ ಫ್ಯೂಚರ್ನಲ್ಲಿ ಒಂದು ವಿದ್ಯೆಯನ್ನು ಕಲಿತು ಹೆಣ್ಣು ಮಕ್ಕಳಿಗೆ, ಬಡ ಹೆಣ್ಣು ಮಕ್ಕಳಿಗೆ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ. ದಯವಿಟ್ಟು ಇದನ್ನು ಎಲ್ಲರೂ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿ.